ಏನು
ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಏನ್ ಕೂಗಿದ್ರಲ್ಲ, ನೈತಿಕ ಹೊಣೆ ಹೊತ್ತು ಡಿ ಸಿ ಎಂ ಡಿ ಮತ್ತು ಸಿ ಎಂ ರಾಜೀನಾಮೆ ಕೊಡಬೇಕು, ಆಕ್ಚುಲಿ ನಾಸೀರ್ ಹುಸೇನ್ ಮೇಲೂ ಎಫ್ I R ಮಾಡ್ಬೇಕಂತ ಹೇಳ್ತಾರೆ ಸರ್ ಶೆಟ್ಟರ್.
ಈಗ ಶೆಟ್ಟರ್ ಸಾಹೇಬರು ಹೇಳ್ತಕ್ಕಂಥದ್ದು ಅವ್ರ ಅವ್ರ ಅಭಿಪ್ರಾಯ ಇದೆ, ಅವ್ರು ಹೇಳ್ಬೋದು. ಈಗ ಇದೇ ಮಂಡ್ಯದಲ್ಲಿ ಕೇಸರಿ ಶಾಲ್ ಹಾಕೊಂಡು ಬಿ ಜೆ ಪಿ ಕಾರ್ಯಕರ್ತರು, ಬಿ ಜೆ ಪಿ ಮುಖಂಡರು ಪಾಕಿಸ್ತಾನ ಜಿಂದಾಬಾದ್ ಕೂಗಿರ್ತಕ್ಕಂಥ ನೀವೆಲ್ಲ ನೋಡಿದಿರಲ್ಲ. ಮತ್ತು ಅದ್ರ ಬಗ್ಗೆ ಏನು ಮಾಡ್ಬೇಕು? ಈಗ ಪ್ರಧಾನಮಂತ್ರಿಯವರು ರಾಜೀನಾಮೆ ಕೊಡ್ಬೇಕಾ? ಈಗ ಯಾರು ರಾಜೀನಾಮೆ ಕೊಡ್ಬೇಕು? ಯಾರು ರಾಜೀನಾಮೆ ಕೊಡ್ಬೇಕು? ಈ ಪ್ರಶ್ನೆ ಅದಕ್ಕೂ ಉದ್ದ. ಮತ್ತು ಅದನ್ನ ಫಸ್ಟ್ ನೀವು ಅವ್ರಿಗೆ ಕೇಳಬೇಕು. ಅಲ್ಲ ಸರ್, ಇಲ್ಲಿ ನಾವು ಅವ್ರಿಗೆ ಕೇಳ್ತೀವಿ, ಮತ್ತು ನೀವು ಅದು ನೀವು ಅವರಿಗೆ ಪ್ರಶ್ ಜಗದೀಶ್ ಶೆಟ್ಟರ್ ಪ್ರಶ್ನೆ ಕೇಳ್ರಿ, ಸರ್ ನೀವು ಒಪ್ತೀರಾ ಪ್ರಧಾನಮಂತ್ರಿಯವ್ರಿಗೆ ಮತ್ತು ಗೃಹ ಸಚಿವರಿಗೆ ನೀವು ರಾಜೀನಾಮೆ ಕೊಡೋಕೆ ಒಪ್ತೀರಾ ಅಂತ ಕೇಳ್ರಲ್ಲ ಅವ್ರಿಗೆ ನೀವು. ಅದಕ್ಕೆ ಮತ್ತೆ ಟಿಟ್ ಫಾರ್ ಟ್ಯಾಟ್ ಆಗುತ್ತೆ. ನಿಮ್ಮ ಹತ್ರ ಎಲ್ಲ ಆನ್ಸರ್ಸ್ಗಳು ನಿಮ್ಮ ಹತ್ರನೇ ಇದಾವೆ, ನೀವು ಕೇಳ್ರಿ ಸರ್ ಹಿಂಗಂದ್ರೆ ನೀವು ಮಂಡ್ಯದಾಗ ಕೂಗಿದ್ರಿ, ಮತ್ತೆ ಇದು ಹೆಂಗೆ ಮಾಡ್ಬೇಕು? ನಿಮ್ಮವ್ರು ಕೂಗಿದಾರಲ್ಲ, ಈಗ ನಿಮ್ಮ ಪಕ್ಷದವ್ರು ಕೂಗಿದಾರಲ್ಲ, ಹೆಂಗೆ ಮಾಡೋದು ಈಗ? ಕೇಳಿ ಅವ್ರು ಜಗದೀಶ್ ಶೆಟ್ಟರ್ ಸಾಹೇಬ್ರು. ಜಗದೀಶ್ ಶೆಟ್ಟರ್ ಸಾಹೇಬ್ರು ಭಾಳ ಸ್ಪೀಡ್ ಆಗ್ಯದಾರ ಈಗ.
ಬಟ್ ಕಾಂಗ್ರೆಸ್ ಓಲೈಕೆ ರಾಜಕಾರಣದಿಂದ ಈ ರೀತಿಯ ಬೆಳವಣಿಗೆಗಳು ನಡೀತದೆ. ಪಾಕ್ ಪರ ಘೋಷಣೆ ಇರ್ಬೋದು, ಮತ್ತೆ ಏನು ಮೊನ್ನೆ ಏನು ಬ್ಲಾಸ್ಟ್ ಆಯ್ತು, ಅದೇ ಕಾರಣ.
ಈಗ ಈಗ ಲೀಸ್ಟ್ ಕೊಡ್ಲ, ಕಳೆದ ಹತ್ತು ವರ್ಷ ಎಲ್ಲೆಲ್ಲಿ ಬ್ಲಾಸ್ಟ್ ಆಗೈತೆ, ಆಲ್ ಓವರ್ ಇಂಡಿಯಾ ಎಲ್ಲೆಲ್ಲಿ ಬ್ಲಾಸ್ಟ್ ಆಗೈತೆ ಕೊಡ್ಲಾ? ಈಗ ಐದು ಪಟ್ಟಿ ಐತೆ ಕೊಡ್ತೀನಿ ಬೇಕಾದ್ರೆ. ಯಾಕೆ ಯಡಿಯೂರಪ್ಪ ಸಾಹೇಬ್ರ ಕಾಲದಾಗ ಆಗಲಿಲ್ಲ,
ಜಗದೀಶ್ ಶೆಟ್ಟರ್ ಕಾಲದಲ್ಲೂ ಆಗಿದೆ, ಬೊಮ್ಮಾಯಿ ಅವ್ರ ಕಾಲದಲ್ಲೂ ಆಗಿದೆ.
ಜಗದೀಶ್ ಶೆಟ್ಟರ್ ಕಾಲದಲ್ಲಿ ಆಗಿಲ್ಲ, ಬೊಮ್ಮಾಯಿ ಕಾಲದಾಗ ಆಗಿಲ್ಲ? ಜಗದೀಶ್ ಶೆಟ್ಟರ್ ಕಾಲದಲ್ಲಿ ಆಗಿದೆ, ಯಡಿಯೂರಪ್ಪ ಸಾಹೇಬ್ರ ಕಾಲದಲ್ಲಿ ಆಗಿದೆ, ಬೊಮ್ಮಾಯಿ ಸಾಹೇಬ್ರ ಕಾಲದಲ್ಲಿ ಆಗಿದೆ. Chinnaswamy stadium Hawks bomb blast ಆಗಲಿಲ್ವಾ? ಮತ್ತೆ ಇದು ಹೆಂಗೆ ಮಾಡೋದು ಅವಾಗ? ಅವಾಗೇನು ಮತ್ತೆ ಏನು ಬಿ ಜೆ ಪಿ ನೈತಿಕತೆ ಇರಲಿಲ್ವ ಅವಾಗ? ನೋಡ್ರಿ, ಈ ಆ್ಯಕ್ಟಿವಿಟೀಸ್ಗೆ immaterial of any political party ಯಾವ ಪ್ರೋತ್ಸಾಹ ಕೊಡೋದಿಲ್ಲ. ಈ ಥರ ಆ್ಯಕ್ಟಿವಿಟೀಸಿಗೆ I am sure that any Indian will never do any such things. ಪೊಲಿಟಿಕಲ್ಲಿಗೆ ಹೇಳ್ಬೋದು, ಬಟ್ ಅದನ್ನೇ ಹೇಳ್ಕಂತ ಕೂತ್ಕೊಂಡ್ರೆ ಬೇರೆ ಏನು? ಓಕೆ ಒನ್ಸ್ you but ಅದನ್ನೇ ಹೇಳ್ಕಂತ ಕೂತ್ರೆ ಏನು ಬೇರೆನಿದೆ? ಅದೇ ಹೇಳ್ದಲ್ಲ ಈಗ ಪಾಕಿಸ್ತಾನ, ಟೆರರಿಸ್ಟು, ಅಫ್ಘಾನಿಸ್ತಾನು, ತಾಲಿಬಾನು, ಈ ವರ್ಡ್ಗಳು ಬಿಟ್ಟರೆ ಯಾವ ಡೆವಲಪ್ಮೆಂಟ್ ಇರೋದಿಲ್ಲ. ಡೆವಲಪ್ಮೆಂಟ್ ವಿಷಯದಲ್ಲಿ ಇರೋದೇ ಇಲ್ಲ. ಈಗ ನೋಡ್ರಿ, ಎಲೆಕ್ಷನ್ ಪೂರ ಇದ್ರ ಮೇಲೆ ಹೋಗ್ತದೆ ಅಂತ ಹೇಳ್ತಾ ಇದ್ದೇನೆ, ಮೊದಲಿಂದ ಮೂರು ತಿಂಗಳಿಂದ ಹೇಳ್ತಿದ್ದೇನೆ. ಈಗ ಹಿಂಗೆ ಇದೆ, ಈಗ ಅಲ್ಲಿಗೆ ಬಂತಲ್ಲ ಸೆಟ್
ಅಲ್ಲ, ಮತ್ತೆ ಮುಂದೆ ಏನಾರು ಹಂಗೆ ಅದೇ ತರ ಆಗ್ತಾವ ಅಂತ
ಇನ್ನೂ ಹಂಗಾಗ್ತದೇನು ಸರ್?
ಏನು ಅಲ್ಲ ನೀವು ಅಲ್ರಿ, ನರೇಷನ್ ಅಂತೂ ಹಂಗೆ ಇರುತ್ತೆ, ಏನಾಗತ್ತೆ ನಾನು ಅದ್ರ ಬಗ್ಗೆ ಹೇಳ್ತಿಲ್ಲ, ನರೇಷನ್ ಬಗ್ಗೆ ಮಾತನಾಡ್ತಿರೋದು.
ಮುಂದೆ ಅಂದ್ರೆ.
I am not talking about any incident. I repeat, I am not talking about any incident, don't misquote me, ತಪ್ಪಾಗತ್ತೆ ಬೇಡ. ಈ ಥರ ನರೇಷನ್ ಮೂರು ತಿಂಗಳ ಮುಂಚೆನೇ ಹೇಳ್ತಿದ್ದೆ. ಬಿ ಜೆ ಪಿಯವರು ಯಾರಿಗೆ ಐದು ಐದು ಭಾಷೆ ಬಿಟ್ಟು ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಮುಸ್ಲ್ಮಾನ್, ಏನು ಹಿಂದೂ, ಹಿಂದುತ್ವ, ರಾಮ, ಇವು ನಾಲ್ಕೈದು ಆರು ವರ್ಡ್ ಬಿಟ್ಟು ವರ್ಡ್ಗಳು ಬಿಟ್ಟರೆ ಬೇರೆ ವರ್ಡ್ಗಳು ಅವ್ರ ಬಾಯಲ್ಲಿ ಬರಲ್ಲ. ಈಗ ಎಲೆಕ್ಷನ್ ಮುಗಿಯೋವರೆಗೆ ಇದೇ ಇರ್ತದೆ. ನೀವು ಕೇಳಿ ನೋಡ್ರಿ ಬೇಕಾದ್ರೆ. ಈಗ ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಚರ್ಚೆ ಮಾಡ್ಬೇಕಾ ಬೇಡ? ನಾವು ಇದು ಯುವ ಯುವ ಜನತೆ ಗುರ್ತಾಗ್ಬೇಕಲ್ಲ, ಯುವ ಜನತೆ ಗುರ್ತಾಗ್ಬೇಕಲ್ಲ. ಯಾವ ನೆರೆಗನ ವಿರುದ್ಧಿಸ್ತಿದ್ರು ಇವತ್ತು ಆರು ಕೋಟಿ ಜನ ಆರು ಕೋಟಿ ಜನಕ್ಕೆ ಜಾಸ್ತಿ ಕುಣಿ ತೋಡ ಕೆಲಸ ಕೊಟ್ಟರು ಇವರೇ. ಬಟ್ ಇದ್ರ ಬಗ್ಗೆ ಕೇಳ್ಬೇಕಲ್ಲ.
ರೀ, ನಮ್ದು only one request, we should speak on policies and programs. ಕಾಂಟ್ರವರ್ಸೀಸ್ಗಳಿದ್ದಾವೆ, ಅದಕ್ಕೆ ಸರ್ಕಾರ ಯಾವ ಯಾವ ಸರ್ಕಾರಗಳು ಎಲ್ಲೆಲ್ಲಿ ಇರ್ತದೆ ಅದಕ್ಕೆ ಉತ್ತರ ಕೊಡ್ತಾರೆ. ಬಟ್ ಒಂದು ಕಾಂಟ್ರವರ್ಸಿ ತೊಗೊಂಡು ಅದನ್ನೇ ಎಲೆಕ್ಷನ್ ಮಾಡಕ್ಕೆ ಹೋಗ್ತಾರೆ, ಅದು ಅವರಿಗೆ ಗೇನ್ ಆಗ್ತಕ್ಕಂಥದ್ದು ಕಾಣ್ತದೆ ಮೇಲ್ನೋಟದಲ್ಲಿ. ಬಟ್ ಅದನ್ನೇ ಮಾಡಿದ್ದಾರೆ, ಕಳೆದ ಹತ್ತು ವರ್ಷ ಮಾಡಿದ್ರೆ ಇದನ್ನ ಅದನ್ನೇ ಮಾಡ್ತಾರೆ ಈಗ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.